ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸಿಕೊಡ್ತೇನೆ ಅಂದರೆ, ಈಗಾಗಲೇ ಒಂದು ಕಳೆದು ಹೋದಂಥ ಫೋನು ಹೇಗೆ ನಾವು ಆನ್ಲೈನ್ ಮುಖಾಂತರ ಒಂದು police ಸ್ಟೇಷನ್ಗೆ complete ಕೊಡಬೇಕನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹೌದು, ನಾವು ಫಸ್ಟಿಗೆ ಕಳೆದು ಹೋದರೆ ಮಾಡುವ ಕೆಲಸ, ಫಸ್ಟಿಗೆ ಮಾಡುವ ಕೆಲಸ ಏನಂದರೆ ಒಂದು complete ಕೊಡಬೇಕು ವೀಕ್ಷಕರೇ. ಹೌದು, ಈಗಾಗಲೇ ನಮ್ಮ ಫೋನ್ ಕಳೆದು ಹೋದರೆ ಒಂದು ನಮ್ಮ ಫೋನನ್ನು ಮಿಸ್ಯೂಸ್ ಮಾಡ್ಕೊತವ್ರೆ ಅಂದರೆ ಕಳ್ಳರು ಫೋನಿಗಾಗಿ ತುಡುಗು ಮಾಡಲ್ಲ, ಕೆಲವೊಂದು ದೊಡ್ಡ ದೊಡ್ಡ ಡೀಲಿಗೆ ಕೂಡ ಅದನ್ನೇ ತುಡುಗು ಮಾಡ್ತಾರೆ ವೀಕ್ಷಕರೇ. ಆದ ಕಾರಣ ನಮ್ಮ ನಂಬರಿಂದ ಏನೋ ಡೀಲ್ ನಡೀತಿರ್ತವೆ. ಆದ ಕಾರಣ ಫೋನ್ ಕಳೆದ ತಕ್ಷಣವೇ ಫಸ್ಟಿಗೆ ಮಾಡೋ ಕೆಲಸ ಒಂದನೇದು ಸಿಮ್ಗಳನ್ನು ಬಂದ್ ಮಾಡಿಸ್ಬೇಕು, ಎರಡನೇದು ಒಂದು ನಮ್ಮ ಹತ್ತಿರ ಇರುವಂಥ police ಸ್ಟೇಷನ್ಗೆ complete ಕೊಡಬೇಕು ವೀಕ್ಷಕರೇ. ಅದೇ ಹೇಗೆ ನಾವು ಆನ್ಲೈನ್ ಮುಖಾಂತರ ಒಂದು ಕಂಪ್ಲೇಂಟನ್ನು ಕೊಡಬೇಕನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ ವೀಕ್ಷಕರೇ. ಫಸ್ಟಿಗೆ ವೀಕ್ಷಕರೇ, ನಿಮ್ಮ ಪ್ಲೇಸ್ಟೋರಿಗೆ ಹೋಗಬೇಕಾಗುತ್ತೆ. ಪ್ಲೇಸ್ಟೋರ್ಗೆ ಹೋಗಿಬಿಟ್ಟು ಇದರಲ್ಲಿ ಸರ್ಚ್ ಬಾಕ್ಸಲ್ಲಿ KSP app ಅಂತ ಹೊಡ್ರಿ. ಅದೇ ರೀತಿ ಕರ್ನಾಟಕ ಸ್ಟೇಟ್ police ಅಂತ ಒಂದು ಆ್ಯಪ್ ಬರುತ್ತೆ ವೀಕ್ಷಕರೇ. ಅದನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಕರ್ನಾಟಕ ಸ್ಟೇಟ್ police ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡ್ಕೊಂಡು ಈ ಥರ ಬರುತ್ತೆ ವೀಕ್ಷಕರೇ. ಫಸ್ಟಿಗೆ enter your 10 digital phone number ಅಂತಿದೆ. ನಿಮ್ಮ ಫೋನ್ ನಂಬರನ್ನು ಹಾಕಿಕೊಳ್ಳಿ ವೀಕ್ಷಕರೇ. ನಿಮ್ಮ ಕಳೆದೋದ ಫೋನ್ ನಂಬರ್ ಅಂತಲ್ಲ, ಬೇರೆ ನಂಬರ್ ಹಾಕಿದ್ರು ಕೂಡ ನಡೀತೆ ವೀಕ್ಷಕರೇ. ಅಂದರೆ OTP ಬರುತ್ತೆ ಇದರಲ್ಲಿ. ಅಂದ್ರೆ ನಿಮ್ಮ ಏರಿಯಾ, ನೀವೇನು ಫೋನ್ ಕಳೆದೋಗಿರುತ್ತಲ್ಲ ಆ ಏರಿಯಾ ಯಾವ police ಸ್ಟೇಷನ್ ಬರುತ್ತೆ ಅಂದರೆ ಏರಿಯಾ ಸಿಟಿ. ನಾನು ಈಗಾಗಲೇ ಬೆಂಗಳೂರು ಸಿಟಿ ಅಂತ ಹಾಕ್ಕೊತೀನಿ ವೀಕ್ಷಕರೇ. ಇದರ ಲ್ಯಾಂಗ್ವೇಜ್ ಕನ್ನಡ ಇದೆ ಮತ್ತು ಅದೇ ರೀತಿ ಇಂಗ್ಲೀಷ್ ಕೂಡ ಇದೆ ವೀಕ್ಷಕರೇ. ನಾನು ಈಗ ಕನ್ನಡನ ಚೂಸ್ ಮಾಡ್ತೀನಿ. ಅಗ್ರಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಕೊಡಿ ವೀಕ್ಷಕರೇ. ಅದೇ ರೀತಿ ಆಟೋಮೆಟಿಕ್ ಅದು OTP ಬಂದು ಲಾಗಿನ್ ಆಗುತ್ತೆ ವೀಕ್ಷಕರೇ. ಲಾಗಿನ್ ಮಾಡ್ಕೊಂಡ ತಕ್ಷಣವೇ ಬೆಂಗಳೂರು ನಗರ ಅಂತ ಬಂತು. ಆರಕ್ಷ ಠಾಣೆ, ಹತ್ತಿರದ ಠಾಣೆ. ನೋಡಿ ವೀಕ್ಷಕರೇ, ನೀವು ಎಲ್ಲಿ ಒಂದು ಕಳ್ಕೊಂಡಿರ್ತೀರಿ ಆ ಫೋನು, ಅಲ್ಲಿ ಒಂದು ಹತ್ತಿರ ಇರುವಂಥ police station, near by station ತಾನೇ ಆಟೋಮೆಟಿಕ್ ಇಲ್ಲಿ ತೋರಿಸುತ್ತೆ ವೀಕ್ಷಕರೇ. ಆ ಸ್ಟೇಷನ್ನಿಗೆ ಹೋಗಿ ನೀವು complete ಕೊಡಬೇಕಾಗುತ್ತೆ. ಅದೇ ರೀತಿ ಇದರಲ್ಲಿ ಹೇಗೆ ಒಂದು ಕೊಡಬೇಕು complete ಅನ್ನೋದು ಹೇಳ್ತೀನಿ ಬನ್ನಿ. ಈ ಲಾಸ್ಟ್ ವರದಿ ಅಂತಿದೆ ನೋಡಿ ವೀಕ್ಷಕರೇ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವರದಿಯನ್ನು ನೋಂದಾಯಿಸಿ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನೋಡಿ ವೀಕ್ಷಕರೇ, ಈ ರೀತಿ ಬರುತ್ತೆ. ವೈಯಕ್ತಿಕ ವಿವರ ಅಂದರೆ ನಿಮ್ಮ ಹೆಸರು ಮತ್ತು ನಿಮ್ಮ ದೂರು ವಿಳಾಸ ಅಂದರೆ ನಿಮ್ಮ ಊರು ಹೆಸರು. ಅದೇ ರೀತಿ ರಾಜ್ಯವನ್ನು ಆಯ್ಕೆ ಮಾಡಿಕೊಳ್ಳಿ. ಅಂದರೆ ನಿಮ್ಮ ರಾಜ್ಯ ಯಾವುದು, ಕರ್ನಾಟಕ, ಕರ್ನಾಟಕವನ್ನು ಆಯ್ಕೆ ಮಾಡಿಕೊಳ್ಳಿ. ಆಟೋಮೆಟಿಕ್ ಬಂದಿರುತ್ತೆ ವೀಕ್ಷಕರೇ ಅದು. ಅದೇ ರೀತಿ ಜಿಲ್ಲೆ ಕೂಡ ಬಂದಿರುತ್ತೆ. ಅಂದರೆ ಹತ್ತಿರ ಇರುವಂಥ ಅದು ಏನು police ಸ್ಟೇಷನ್ ಇರುತ್ತಲ್ಲ ಆ ಜಿಲ್ಲೆ ಆಯ್ಕೆ ಆಗಿರುತ್ತೆ. ಅದೇ ರೀತಿ ನಿಮ್ಮ ಫೋನ್ ನಂಬರ್ ಕೂಡ ಇರುತ್ತೆ. ಅದೇ ರೀತಿ ನಿಮ್ಮ ಇಮೇಲ್ ID ಕೂಡ ಹಾಕಬೇಕಾಗುತ್ತೆ. ಒಮ್ಮೊಮ್ಮೆ ಇರುತ್ತೆ, ಒಮ್ಮೊಮ್ಮೆ ಇರಲ್ಲ. ನೀವು ಕೂಡ ಇರಲಿಲ್ಲ ಅಂದರೆ ಹಾಕಿಕೊಳ್ಳಿ ವೀಕ್ಷಕರೇ. ಕಳೆದೋದ ವಸ್ತುಗಳು, ಏನು ಫೋನ್ ಕಳೆದೋಗಿದೆಯಲ್ಲ, ಲೇಖನ ಮೇಲೆ ಕ್ಲಿಕ್ ಮಾಡಿಕೊಂಡು ಇದರೊಳಗಡೆ ಏನು debit card, credit card, driving licence, identity card, ಇದೆಲ್ಲ ಮೊಬೈಲ್, ಅದರ್, ಪ್ಯಾನ್ ಕಾರ್ಡ್, ಇವು ಏನು ಕಳೆದೋಗಿರುತ್ತಲ್ಲ ಅದು ನಿಮ್ಮದು. ಈಗ ಫೋನ್ ಕಳೆದೋಗಿದೆ ಅಂದರೆ ಫೋನ್ ಅಂತ ಹಾಕಿಕೊಳ್ಳಿ. ಮೊಬೈಲ್ ನಂಬರ್ ಹಾಕಿಕೊಳ್ಳಿ. ಅಂದರೆ ನಿಮ್ಮದು ಏನು ಒಂದು ಫೋನ್ ನಂಬರ್ ಕಳೆದೋಗಿರುತ್ತಲ್ಲ ಆ ನಂಬರನ್ನು ಹಾಕಿಕೊಳ್ಳಿ ವೀಕ್ಷಕರೇ. ಅದೇ ರೀತಿ ಮೇಕ್ ಮಾಡೆಲ್ ಅಂದರೆ ನಿಮ್ಮ ಫೋನ್ ಯಾವ ಮಾಡೆಲ್ ಅಂತ ಇಲ್ಲಿ ಹಾಕಿಕೊಳ್ಳಿ ವೀಕ್ಷಕರೇ. ನಾನು ಸುಮ್ಮ ಹಂಗೆ ಹಾಕ್ತೀನಿ. ಅದೇ ರೀತಿ ಈ IMEI ಅಂದರೆ IMEI number ಅಂದರೆ IMEI number ಅಂದರೆ ನಿಮ್ಮ ಫೋನ್ ನೀವು ಹೊಸದಾಗಿ ತೊಗೊಳೋ ಹೊತ್ನ್ಯಾಗ ಒಂದು ಫೋನ್ ಬಾಕ್ಸಿಗೆ IMEI number ಅಂತ ಹಚ್ಚಿರ್ತಾರೆ ವೀಕ್ಷಕರೇ. ಇಲ್ಲ ಅಂದರೆ ಬಿಲ್ಲಲ್ಲಿ ಕೂಡ ಅದನ್ನೇ ಬರೆದಿರ್ತಾರೆ ವೀಕ್ಷಕರೇ. ಆ IMEI ನಂಬರನ್ನು ಇಲ್ಲಿ ಕರೆಕ್ಟಾಗಿ ಹಾಕಬೇಕಾಗುತ್ತದೆ. ಏನಪ್ಪ ಅಂದರೆ ನಿಮ್ಮ ಫೋನ್ ರಿಟರ್ನ್ ಸಿಗಬೇಕಾದ್ರೆ ಇದೇ ನಂಬರಿಂದ ನಿಮ್ಮ ಫೋನ್ ಸಿಗುತ್ತೆ ವೀಕ್ಷಕರೇ. ಅದಕ್ಕಾಗಿ ಕರೆಕ್ಟಾಗಿ ಆ ನಂಬರನ್ನು ಇಲ್ಲಿ ಹಾಕಬೇಕಾಗುತ್ತೆ ವೀಕ್ಷಕರೇ. ಆ ನಂಬರ್ ಹಾಕಿಬಿಟ್ಟು ಐಡೆಂಟಿಫಿಕೇಷನ್ ಅಂದರೆ ಇಲ್ಲಿ ಏನು ಬರಿಬೇಕಂದ್ರೆ my ಫೋನ್ ಅಂತ ಹಾಕಿದರೆ ಸಾಕು ವೀಕ್ಷಕರೇ. ಆ್ಯಡ್ ಅಂತ ಹೊಡೀರಿ. ಕರೆಕ್ಟಾಗಿ ಡೀಟೇಲ್ಸ್ ಹಾಕಿ ಆ್ಯಡ್ ಮಾಡೋಕೆ ವೀಕ್ಷಕರೇ. ಅದೇ ರೀತಿ ಸ್ಥಳ ಮತ್ತು ಸಮಯ, ಸ್ಥಳವನ್ನು ಅಂದರೆ ಯಾವ ಸ್ಥಳದಲ್ಲಿ ಒಂದು ಆ ನಿಯರ್ ಬೈ ಅಂದರೆ ಅಲ್ಲಿ ಏನು ಹೆಸರು ಇರುತ್ತೆ, ಆ ನಗರ, ಸಿಟಿ, ಅದು ಒಂದು ಏರಿಯಾ, ಒಂದು ಸರ್ಕಲ್ಲು, ಅದರ ಬಗ್ಗೆ ಇಲ್ಲಿ ಹಾಕಬೇಕಾಗುತ್ತೆ ವೀಕ್ಷಕರೇ. ಸುಮ್ಮನೆ ನಾನು ಏನೋ ಹಾಕ್ತೀನಿ ಅಷ್ಟೇ. ಅದೇ ರೀತಿ ನಿಮ್ಮ police ಠಾಣೆಗೆ ನಿಮ್ಮ police ಸ್ಟೇಷನ್ ಗೊತ್ತಿಲ್ಲದಿದ್ದರೆ ಖಾಲಿ ಬಿಡಿ ಅಂತ ಇದೆ ಸರ್, ಖಾಲಿ ಬಿಡಿ ನಡೀತದೆ ಅದು. ದಿನಾಂಕವರೆಗೆ ಆಟೋಮೆಟಿಕ್ ದಿನಾಂಕ ಕೂಡ ಬಂದಿರುತ್ತೆ, ಸಮಯ ಕೂಡ ಬಂದಿರುತ್ತೆ. ಇಲ್ಲಿ ಆಟೋಮೆಟಿಕ್ ಇಷ್ಟ ಹಾಕಿಬಿಟ್ಟು ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿದರೆ ಸಾಕು ವೀಕ್ಷಕರೇ, ಆಟೋಮೆಟಿಕ್ ನಿಮ್ಮ ಒಂದು complete ರಿಜಿಸ್ಟ್ರ್ ಅಂದರೆ ಆನ್ಲೈನ್ ಮುಖಾಂತರ ಒಂದು ರಿಜಿಸ್ಟ್ರ್ ಆಗಿರುತ್ತೆ ವೀಕ್ಷಕರೇ. ಇಲ್ಲೇನೋ ಚಿತ್ರವನ್ನು ಆಯ್ಕೆ ಮಾಡಿ ಅದೇನು ಚಿತ್ರ ಹಾಕಿದರೂ ಬರುತ್ತೆ, ಹಾಕ್ಲಿಕ್ಕೂ ಬರುತ್ತೆ ವೀಕ್ಷಕರೇ. ಹಾಕಿದರೂ ಬರುತ್ತಂದರೆ ನಿಮ್ಮ ಫೋನ್ ಬಾಕ್ಸ್ ಅಂದರೆ ಇದೇ ಫೋನ್ ಅಂತ ಬಾಕ್ಸ್ ಒಂದು ಫೋಟೋ ತೆಗೆದು ಹಾಕಿದರೂ ಕೂಡ ಬರುತ್ತೆ, ಬಿಟ್ಟರು ಕೂಡ ಬರುತ್ತೆ ವೀಕ್ಷಕರೇ, ಏನು ತೊಂದರೆ ಇಲ್ಲ. ಅದೇ ರೀತಿ ಸಬ್ಮಿಟ್ ಮಾಡಿದ ತಕ್ಷಣವೇ ಒಂದು ಸ್ಲಿಪ್ ಬರುತ್ತೆ, ಅದು ಯಾವ ರೀತಿ ಇರುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ ವೀಕ್ಷಕರೇ. ಈಗಾಗಲೇ ಒಂದು ನೀವು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ ತಕ್ಷಣವೇ ಒಂದು ಈ ಥರ ಅನ್ಕ್ಲೋಸ್ಮೆಂಟ್ ಬರುತ್ತೆ ವೀಕ್ಷಕರೇ. ಈ ರೀತಿ ನಿಮ್ಮ ಫೋನ್ ಮಾಡಲ್ ಕೂಡ ಬಂದಿರುತ್ತೆ, ಅದೇ ರೀತಿ ನಿಮ್ಮ ಫೋನ್ ನಂಬರ್ ಕೂಡ ಬಂದಿರುತ್ತೆ, ಅದೇ ರೀತಿ IMEI number ಕೂಡ ಬಂದಿರುತ್ತೆ ವೀಕ್ಷಕರೇ. ಅಂದರೆ ನೀವು ಏನೆಲ್ಲ ಡೀಟೇಲ್ಸ್ ತುಂಬಿರ್ತೀರಿ ಅದೆಲ್ಲ ಬಂದಿರುತ್ತೆ ವೀಕ್ಷಕರೇ. ಈ ಕಾಪಿಯನ್ನು ಒಂದು ಜೆರಾಕ್ಸ್ ತಗೊಂಡು ಅದೇ ರೀತಿ ನಿಮ್ಮ ಐಡೆಂಟಿ ಪ್ರೂಫ್ ಇರುವಂಥ ಆಧಾರ್ ಕಾರ್ಡನ್ನು ಜೆರಾಕ್ಸ್ ತಗೊಂಡು ಈ ನಿಮ್ಮ ಹತ್ತಿರ ಇರುವಂಥ police ಸ್ಟೇಷನ್ಗೆ ಹೋಗಿ ಈ ಸ್ಲಿಪ್ಪನ್ನು ಕೊಟ್ಟು ಅಲ್ಲೊಂದು complete ಬುಕ್ಕದ ರಿಜಿಸ್ಟರ್ ಬುಕ್ಸಲ್ಲಿ ಅಲ್ಲಿ ಕೂಡ ಒಂದು ರಿಜಿಸ್ಟರ್ ಮಾಡಿಸಿ ಬಂದರೆ ಸಾಕು ವೀಕ್ಷಕರೇ. ನಿಮಗೆ ಫೋನು, ಈ ಫೋನು ಯಾವುದೇ ಒಂದು ಸಿಮ್ಮು, ನಿಮ್ಮ ಸಿಮ್ಮು ತೆಗೆದೋಗಿದ್ದು ಬೇರೆ ಸಿಮ್ ಹಾಕಿದ್ರು ಕೂಡ ಒಂದು ಪೊಲೀಸರು ಸ್ಟೇಷನ್ನಿಂದ ಅದು ಸಂಪೂರ್ಣವಾಗಿ ನಿಮಗೆ ಹುಡುಕಿ ಕೊಡ್ತಾರೆ ವೀಕ್ಷಕರೇ. ಈ ಕೆಲಸ ಮಾಡಿದರೆ ಸಾಕು, ನಿಮ್ಮ ಕಳೆದೋದಂಥ ಫೋನು ಈಸಿಯಾಗಿ ಸಿಗ್ಬೋದು ವೀಕ್ಷಕರೇ. ಯಾವುದೇ ರೀತಿ ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಯೂಸ್ ಮಾಡಿ ಸಿಗೋದಿಲ್ಲ. ಯಾಕೆಂದರೆ ಆ ಥರ ಸಿಗುವಂಥದ್ದಿದ್ದರೆ ಈಗ ಕಳೆದೋದ ಫೋನ್ ಎಲ್ಲ ನಾವೇ ಎಲ್ಲ ಹುಡ್ಕೋಬೋದಿತ್ತು, ಅದು ಏನೂ ಸಿಗೋದಿಲ್ಲ. ಈ ರೀತಿ ನೀವು complete ಕೊಟ್ಟರೆ ಸಾಕು, ನಿಮಗೆ ಸೇಫ್ಟಿಯಾಗಿ ನೀವು ಇರುತ್ತೀರಿ. ಅದೇ ರೀತಿ ನಿಮ್ಮ ಫೋನ್ ಕೂಡ ಕೆಲವೇ ಒಂದು ದಿನಗಳಲ್ಲಿ, ಕೆಲವೇ ತಿಂಗಳಲ್ಲಿ ನಿಮ್ಮ ಫೋನ್ ಆದಷ್ಟು ಬೇಗ ಏನು ಓಪನ್ ಆಗುತ್ತೆ, ಸ್ವಿಚ್ ಆನ್ ಆಗುತ್ತೆ, ಆದಷ್ಟು ಬೇಗ ನಿಮಗೆ ಫೋನ್ ಸಿಗುತ್ತೆ ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ ವೀಕ್ಷಕರೇ.